ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಅಂದ್ರೆ ನಾನು ನಮ್ಮ ತವ್ರ ಮನೆಗೆ ಬೆಂಗಳೂರಿಗೆ ಬಂದಿದ್ದೀವಿ. ನಾನು, ಲಸು ಮತ್ತೆ ಸೋನಿ. ಅಂದ್ರೆ ಸೋನಿ ನೋಡಿ ಫುಲ್ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಅಂದ್ರೆ ಇವತ್ತು ಭಾನುವಾರ ಇತ್ತಲ್ಲ, ನಮ್ಮಮ್ಮ ಮತ್ತೆ ಎಲ್ಲರಿಗೂ ರಜೆ ಇತ್ತಲ್ಲ, ನಮ್ಮಪ್ಪ ಅವ್ರಿಗೆಲ್ಲ ಹೊರ್ಗಡೆ ಹೋಗೋಣ, ಅಲ್ಲಿ ಏನಾರ ತಿಂಡಿ ಕೊಡಿಸ್ತೀನಿ ಅಂತ ಅಂದು. ಅಂದ್ರೆ ಅವ್ಳು ಕಿಂಡರ್ ಜಾಯ್ನ ಕೇಳ್ತಾ ಇದ್ರು. ಸರಿ ಕೊಡಿಸ್ತೀನಿ ಅಂದಿದ್ದಕ್ಕೆ ಡ್ಯಾನ್ಸ್ ಮಾಡ್ಕೊಂಡು, ಅಂದ್ರೆ ಗೊಂಬೆನ ಮೇಲೆ ಎತ್ತಿಕ್ಕಿದ್ರು. ಅಂದ್ರೆ ಯಾರು ಆಟ ಆಡೋರು ಇರಲ್ಲ, ಅದನ್ನೆಲ್ಲ ತೆಗೆಸ್ಕೊಂಡು ಇವಾಗ ಆಟ ಆಡ್ತಾ ಇದ್ರು. ಇಬ್ರಿಗೂ ಕೂಡ ಊಟನ ಮಾಡಿಸ್ತಾ ಇದ್ದೆ. ತಿಂಡಿನ ಮಾಡಿದ್ರು ಬೆಳಿಗ್ಗೆ, ಚಿತ್ರಾನ್ನ ಮತ್ತೆ ಬೋಂಡಾನ ಇಬ್ರಿಗೂ ತಿನ್ನಿಸ್ತಾ ಇದ್ದೆ. ಲಸುದು ಸ್ನಾನ ಆಗಿರ್ಲಿಲ್ಲ ಇನ್ನು, ಸೋನಿದು ಇನ್ನು ಒಂದೇ ಎಂಟು ಗಂಟೆಗೆ ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ಲು ಸೋನಿ ಕೂಡ. ನೋಡಿ ಇವಾಗ ತಿನ್ಸಕ್ ಹೋದ್ರೆ ತಿಂತಾನೆ ಇಲ್ಲ. ಇಬ್ರು ಕೂಡ ಚೆನ್ನಾಗ್ ಆಟ ಆಡ್ತಾ ಇದ್ರು. ಆದ್ರೂ ಬಿಡ್ದಂಗೆ ಅವ್ರಿಗೆ ತಿನ್ನಿಸ್ತಾನೆ ಇದ್ದೆ. ನಾನ್ ನೋಡಿ ಫೇಸ್ ಮಾಸ್ಕ್ನ ಯೂಸ್ ಮಾಡ್ತಾ ಇದ್ದೀನಿ. ಅಂದ್ರೆ ನಂಗೆ ಬ್ಲಾಕೆಸ್ ಸ್ವಲ್ಪ ತುಂಬಾನೇ ಆಗಿತ್ತು ಇಲ್ಲಿ ಮೂಗತ್ರ ಮತ್ತೆ ಇಲ್ಲಿ ತುಟಿ ಕೆಳಗಡೆ. ಅದನ್ನ ನನ್ನ ತಂಗಿ ಅಂದ್ರೆ ಅವಳು ಯೂಸ್ ಮಾಡ್ತಾಳೆ ಇದನ್ನ. ಹಾಗಾಗಿ ಯೂಸ್ ಮಾಡು, ಕಡಿಮೆ ಆಗುತ್ತೆ. ಒಂದೇ ಸತಿ ಕಡಿಮೆ ಆಗ್ಲಿಲ್ಲ ಅಂದ್ರೂ ಒಂದ್ ಎರಡ್ ಮೂರ್ ಸತಿ ಇದು ಕಡಿಮೆ ಆಗುತ್ತೆ, ಯೂಸ್ ಮಾಡು, ನೀನ್ ಹೋಗೋ ತನಕ ಒಂದ್ ಮೂರ್ ಸತಿ ಅಪ್ಲೈ ಮಾಡು ಅಂದು. ನಾನು ನೋಡ್ದೆ, ಅದು ತುಂಬಾ ಒಣಗಕ್ ಸ್ವಲ್ಪ ತುಂಬಾ ಟೈಮ್ ಬೇಕು ಇತ್ತು ಅನ್ಸುತ್ತೆ. ಅದ್ರಲ್ಲಿ ಬೇರೆ ಲಸು ಬೇರೆ ಅಳ್ತಾ ಇದ್ದ, ಇದ್ ಬೇಡ ಅಂದ್ಬಿಟ್ಟು ನಾನ್ ಬೇಗನೆ ತೆಗೆದ್ಬಿಟ್ಟೆ. ಸ್ವಲ್ಪ ಅದು ಒಣಗ್ಬೇಕಾಗಿತ್ತು. ಅಂದ್ರೆ ಅವ್ನ್ ಲಸು ಬೇರೆ ಹೇಳ್ತಿದ್ನಲ್ಲ, ಅದ್ ಭಯ ಪಟ್ಕೊಂತಿದ್ದ, ಇವನು ಪೂರ್ತಿ ಬ್ಲಾಕ್ ಬ್ಲಾಕ್ ಕಾಣಿಸ್ತಿತ್ತಲ್ಲ ಏನು ಅಂತ. ಅದಕ್ಕೆ ನಾನು ಸ್ವಲ್ಪ ಒಣಗ್ದೇನೆ ಬೇಗ ತೆಗೆದ್ಬಿಟ್ಟೆ. ಆದ್ರೆ ಸ್ವಲ್ಪ ನಂಗೆ ಪರವಾಗಿಲ್ಲ ಅನ್ನಿಸ್ತು. ತುಂಬಾನೇ ಸ್ವಲ್ಪ ಬ್ಲಾಕೆಟ್ಸ್ ತುಂಬಾನೇ ಇತ್ತು, ಚ ಪರವಾಗಿಲ್ಲ ಅನ್ನಿಸ್ತು. ಅಂದ್ರೆ ಒಂದೇ ಸತಿಗೆ ಹೋಗಲ್ಲ, ಒಂದು ಮೂರ್ನಾಲ್ಕು ಸತಿ ಇದನ್ನ ಟ್ರೈ ಮಾಡ್ಬೇಕು. ಇದು ನೇಮ್ ಬಂದು ಚಾರ್ಕೋಲ್ ಅಂದ್ಬಿಟ್ಟು ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು. ಅದನ್ನ ಇವಾಗ ರಿಮೂವ್ ಮಾಡ್ಬಿಟ್ಟು ಹೋಗಿ ಸ್ನಾನ ಮಾಡ್ಕೊಂಡ್ ಬಂದೆ. ಹಾಗೆ ಸ್ನಾನ ಮಾಡ್ಕೊಂಡ್ ಬಂದು ರೆಡಿಯಾಗಿ ಇವಾಗ ಟೆರೆಸ್ ಮೇಲೆ ಹೋಗ್ತಾ ಹೋಗ್ತಾ ಇದ್ದೀನಿ. ಅಂದ್ರೆ ನಮ್ಮಮ್ಮ ಬಟ್ಟೆ ತೊಳಿತಿದ್ರು. ಇವತ್ತು ನೋಡ್ಬೋದು ಟೆರೆಸ್ ಮೇಲೆಲ್ಲ ಎಲ್ಲಾರ್ದು ಬಟ್ಟೆ ಎಲ್ಲ <laughs> ಟೆರೆಸ್ ಮೇಲೂ. ಅಂದ್ರೆ ಭಾನುವಾರ ಅಲ್ಲ, ಎಲ್ಲಾರ್ಗು ರಜಾ ಕೊಟ್ಟಿರ್ತಾರೆ. ಒಂದೇ ದಿವಸ ಅಲ್ಲ, ಭಾನುವಾರ ಭಾನುವಾರ ರಜೆ ಇರುತ್ತಲ್ಲ, ಹಾಗಾಗಿ ಎಲ್ಲಾರು ಟೆರೆಸ್ ಮೇಲೂ ಬಟ್ಟೆನೇ ಇದ್ವು. ನಮ್ಮಮ್ಮನೂ ಕೂಡ ಬಟ್ಟೆ ತೊಳಿತಿದ್ರು. ಸೋನಿ ನನ್ಕಿಂತ ಮುಂಚೆನೆ ಬಂದು ಟೆರೆಸ್ ಮೇಲೆಲ್ಲ ಆಟ ಆಡ್ತಿದ್ಲು. ನಮ್ಮಮ್ಮ ನೋಡಿ ಬೆಂಗಳೂರಿಗೆ ಬಂದ್ರು ಕೂಡ ಅರ್ಸನ್ ಸೋಪ್ನ ಮರ್ತಿಲ್ಲ. ಅಂದ್ರೆ ತುಂಬಾ ವರ್ಷದಿಂದ ಅರ್ಸನ್ ಸೋಪ್ನ ಯೂಸ್ ಮಾಡ್ತಾ ಇದ್ದಾರೆ. ಅದ್ರಲ್ಲಿ ಬೇರೆ ಬಟ್ಟೆಗಳು ಅಂತೂ ತುಂಬಾನೇ ಇದ್ವು. ಪಾರಿವಾಳ ನೋಡಿ ಕಡ್ಲೆ ಹಾಕಿದ್ರೆ ಮಾತ್ರ ಅದ್ ಬರುತ್ತೆ, ಬ ಹಂಗೆ ಕರೆದ್ರೆ ಅಂತೂ ಬರೋದೇ ಇಲ್ಲ. ಸೋನಿ ನೋಡ್ಕೊಂಡು ಪೂರ್ತಿ ಆಟ ಆಡ್ತಾ ಇದ್ಲು. ಅಂದ್ರೆ ಊರ್ಗಡೆ ಹಳ್ಳಿ ಕಡೆ ಮರದಲ್ಲಿ ಹೋಗಿ ಕುತ್ಕೊಂಡ್ಬಿಡ್ತವೆ. ಇಲ್ಲಿ ಸಟಿ ಸಿಟಿ ಕಡೆ ಮರ ಇರಲ್ವಲ್ಲ, ಹಾಗಾಗಿ ನೋಡಿ ಟೆರೆಸ್ ಮೇಲೆ ಹೇಗ್ ಬಂದು ಕುತ್ಕೊಂಡಿದ್ದಾವೆ. ತುಂಬಾಗಳು ಪಾರಿವಾಳನೇ ಇದ್ವು. ನಮ್ಮಮ್ಮ ಬಟ್ಟೆ ತೊಳಿತಿದ್ರಲ್ಲ, ನಾನು ಕೂಡ ಸ್ವಲ್ಪ ಜಾಲ್ಸನ ಅಂದ್ಬಿಟ್ಟು ಹೋದೆ. ಅಂದ್ರೆ ನನ್ನ ತಂಗಿಗೆ ಹುಷಾರಿರ್ಲಿಲ್ಲ, ಅವಳಿಗೆ ಸ್ವಲ್ಪ ನೆಗಡಿ ಆದ್ರೆ ಸಾಕು ಒಂಥರ ಬೈಲರ್ ಕೋಳಿ ಇದ್ದಂಗೆ ಬೇಗ ನೆಗಡಿ ಆಗ್ಬಿಡುತ್ತೆ. ಪಾಪ ನಮ್ಮಮ್ಮ ತುಂಬಾ ಬಟ್ಟೆ ಇದ್ವಲ್ಲ, ಅದ್ರಲ್ಲಿ ಬೇರೆ ನನ್ನ ತಮ್ಮ ಹಾಸ್ಟೆಲಿಂದ ಬೇರೆ ತಂದಿದ್ದ ಸ್ವಲ್ಪ ಬಟ್ಟೆಗಳನ್ನ, ಮತ್ತೆ ನಮ್ಮ ಬಟ್ಟೆ ಅವ್ರ ಬಟ್ಟೆ ಎಲ್ಲ ತುಂಬಾ ಜಾಸ್ತಿ ಆಗ್ಬಿಟ್ಟಿತ್ತು ಬಟ್ಟೆ. ಆ ನಮ್ಮಮ್ಮ ತೊಳೆದ್ಕೊಡ್ತಿರಲ್ಲ, ಹಾಗೆ ನಾನು ಕೂಡ ಜಾಲ್ಸಿ ಒಣಗಾಕ್ತಿದ್ದೆ. ಅದ್ರಲ್ಲಿ ಬೇರೆ ಇವತ್ತು ಭಾನುವಾರ ಅಲ್ಲ, ಎಲ್ಲಾರು ಬಟ್ಟೆ ತೊಳಿತಾರೆ, ಜಾಗನೇ ಇರ್ಲಿಲ್ಲ.
ನಮ್ಮಮ್ಮ ನಿಂತು ನಮ್ಮಮ್ಮ ಅದನ್ನ ಜಾಲ್ಸ್ಬಿಟ್ಟು ಒಂದು ಇದ್ರಲ್ಲಿ ಇಡು ಬಕೆಟಲ್ಲಿ ನಾನೇ ಒಂದು ಇದು ಕಟ್ತೀನಿ ದಾರ ಅದ್ರ ಮೇಲೆ ಹಾಕೋಣಂತ ಅಂದರು. ನಾನು ಕೂಡ ಜಾಲಿಸ್ತಾ ಇದ್ದೆ. ಹಾಗೆ ಲಸು ಅಷ್ಟ್ರಲ್ಲಿ ಅಳ್ತಾ ಇದ್ದ, ನಾನು ಕೆಳಗಡೆ ಬಂದೆ. ಬಂದ್ಬಿಟ್ಟು ನೋಡಿ ಬಾಳೆಹಣ್ಣು ಅದು ಇದು ಎಲ್ಲ ತಿಂತಾ ಇದ್ರು. ಅದ್ರಲ್ಲಿ ಬೇರೆ ನೆಗಡೆ ಬೇರೆ, ಅಂದರೆ ಅದು ಕಿತ್ಳೆ ಹಣ್ಣು ತಿಂತಾ ಇದ್ರು. ಲಸುಗ್ ಕೊಟ್ಟಿದ್ರು, ಅದು ಬೇಡ ಅಂದ್ಬಿಟ್ಟು ಇಸ್ಕೊಂಡೆ. ಬಂದು ನೋಡಿ ಲಸುನು ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ವು. ಅಂದರೆ ಮೂರು ಜನನೂ ಸೇರೋದು ಅಪರೂಪ ಅಲ್ವಾ, ಅವನು ಹಾಸ್ಟೆಲಲ್ಲಿ ಇರ್ತಾನೆ, ನನ್ನ ತಂಗಿ ಇಲ್ಲಿ ಇರ್ತಾಳೆ, ಅಪರೂಪಕ್ಕೆ ಸಿಗೋದು. ಅದೇನೇನೋ ಹಳೇದೆಲ್ಲ ಮಾತಾಡ್ಕೊಂಡು ನಿಂತು ಕುಂತ್ಕೊಂಡು ಮನಿಕೊಂಡಿದ್ವು. ಹಾಗೆ ಊರಿಂದ ಪಪ್ಪಾಯ ಹಣ್ಣು ತಂದಿದ್ವಲ್ಲ, ಲಸು ಮತ್ತೆ ಸೋನಿ ನೋಡಿ ನಾನು ಕಟ್ ಮಾಡ್ತೀನಿ ಅಂತ ಇಬ್ರು ಜಗಳ ಆಡ್ತಿದ್ರು. ಏನ್ ಇಬ್ರು ಬೇಡ ಕೊಡ್ರಿ ನಾನು ಕಟ್ ಮಾಡ್ತೀನಿ ಅಂತ ಇಸ್ಕೊಂಡು ಕಟ್ ಮಾಡ್ತಿದ್ದೆ. ಅದರಲ್ಲಿ ಲಸು ಅಂತೂ ಅಂದ್ರೆ ಸೋನಿಗೆ ಫಸ್ಟ್ ಕೊಡ್ತೀನಂತ ಅವನು ಕಿತ್ತಾಡ್ತಾನೆ ಇದ್ದ. ಅಂದ್ರೆ ಸ್ವಲ್ಪ ಹೀಟ್ ಆಗಿತ್ತು ಅವನಿಗೆ, ಹೀಟ್ ವಸ್ತು ಕೊಡೋಣ ಅಂತ ಹೀಟ್ ಅಂದ್ರೆ ಅವನಿಗೆ ಸ್ವಲ್ಪ ನೆಗಡಿ ಆಗಿತ್ತಲ್ಲ, ಇಲ್ಲಿ ಬಂದು ಅಲ್ಲಿಂದ ಬೆಂಗಳೂರಿಗೆ ಬಂದ ತಕ್ಷಣ ಅವನಿಗೆ ಸ್ವಲ್ಪ ನೆಗಡಿ ಆಯಿತು, ಅಂದ್ರೆ ಶೀತದಲ್ಲಿ ಇದಾಯ್ತು, ಅವನಿಗೆ ಸ್ವಲ್ಪ ಜಾಸ್ತಿನೇ ಕೊಟ್ಟೆ. ಹಾಗೆ ನಮ್ಮಮ್ಮ ಸ್ವಲ್ಪ ಅಮೌಂಟ್ ಒಂದು ಸಾವಿರ ಅಮೌಂಟ್ ಡ್ರಾ ಮಾಡ್ಕೊಂಬ ಬರೋಣ ಅಂದ್ಬಿಟ್ಟು ಇಲ್ಲಿ ಬಸ್ ಸ್ಟಾಪ್ ಹತ್ರ ಬಂದಿದ್ವು. ಅದು ನನಗೆ ನಾನು ಕಾರ್ಡ್ನ ಹಾಕಿದ್ರೆ ಅದು ಯಾಕೋ ಅಮೌಂಟ್ ಡ್ರಾನೇ ಆಗಲಿಲ್ಲ. ಅಂದರೆ ತುಂಬ ದಿವಸ ಆಗಿತ್ತೇನೋ, ಅದು ಚಾಲ್ತಿಲಿಲ್ಲ ಅಂತ ತೋರಿಸ್ತು. ಹಾಗೆ ನಾನು ಮತ್ತೆ ಸೋನಿ ಹತ್ರ ಬಂದ್ಬಿಟ್ಟು ನಮ್ಮ ಮನೆ ನಮ್ಮ ಮನೆಯವರು ಫೋನ್ ಮಾಡಿದ್ರು. ಅಷ್ಟರಲ್ಲಿ ಇಬ್ಬರು ಮಾತಾಡ್ಕೊಂಡು ಇವಾಗ ಸೋನಿ ನೋಡಿ ನನ್ನ ತಮ್ಮ ಮೊಟ್ಟೆ ಪಪ್ಸ್ನ ತಂದು ಕೊಟ್ಟಿದ್ದ, ಇಬ್ಬರು ಮಾತಾಡ್ಕೊತಿದ್ವು ನಾನು ಅಶ್ವಿನಿ. ಅದ್ರಲ್ಲಿ ಬೇರೆ ಅಶ್ವಿನಿ ಹೇಳ್ತಿದ್ದ, ನನ್ನ ತಮ್ಮನೂ ಬೈತಾನೆ ಇದ್ದ, ವಿಡಿಯೋ ಮಾಡಬೇಡ ನನ್ನ ಫ್ರೆಂಡ್ಸ್ ನೋಡ್ತಾರೆ ಅಂದ್ಬಿಟ್ಟು. ಏನಾಗಲ್ಲ ಬಿಡು ಅಂದ್ಬಿಟ್ಟು ಅವ್ನ ಮನೆ ಅಂದರೆ ಅವ್ನು ಸುಮ್ಮನೆ ಹಿಂಗೆ ಫೋನ್ ನೋಡ್ಕೊಂಡು ಮನ್ಗಿದ್ದ, ಅವ್ನಿಗೆ ಗೊತ್ತಿಲ್ದಂಗೆ ಸ್ವಲ್ಪ ವೀಡಿಯೋ ಮಾಡಿದೆ, ಅದನ್ನು ಬೈತಾ ಇದ್ದ, ನನ್ನ ವೀಡಿಯೋ ಎಲ್ಲಾರು ಹಾಕಿದ್ರೆ ನಿನ್ನ ಫೋನ್ನ ಕಲ್ ತೊಗೊಂಡು ಹೊಡೆದಾಕ್ತೀನಿ ಅಂದ್ಬಿಟ್ಟು. ಅಷ್ಟರಲ್ಲಿ ಲಸು ಮತ್ತು ಸೋನಿ ಇಬ್ಬರು ಕಂಡಕ್ಟ್ರ್ ಕೆಲಸ, ಅಂದರೆ ಸೋನಿ ಕಂಡಕ್ಟರ್ ಅಂತೆ, ಕೆ ಲಸು ಬಂದು ಆ ಬಸ್ಸಿಗೆ ಹತ್ತೋನಂತೆ. ಏನೇನೋ ಇಬ್ಬರು ಆಟ ಆಡ್ತಿದ್ರು ಇಬ್ಬರು. ನಾವು ಮೂರು ಜನ ಚಿಕ್ಕವರಿದ್ದಾಗ ಏನೇನು ಮಾಡ್ತಿದ್ವು, ಸ್ಕೂಲಿಗೆ ಹೋಗದೆ ಪುನೀತ ನಾನು ಹಿಂಗೆ ಕಿತ್ತಾಡ್ತಿದ್ವು, ಅದನ್ನೆಲ್ಲ ಹೇಳ್ಕೊಂಡು ನಗಾಡ್ಕೊಂಡು ಸುಮ್ಮನೆ ಕುಂತಿದ್ವು. ಹಂಗೆ ಒದ್ದಾಡ್ತಾ ಇದ್ವು ಮಂಚದ ಮೇಲೆ ಕುತ್ಕೊಂಡು. ಅಂದರೆ ತುಂಬ ದಿವಸ ಆಗಿತ್ತಲ್ಲ ಮೂರು ಜನನೂ ಸೇರಿ, ಹಾಗಾಗಿ ಕಷ್ಟ ಸುಖ ಎಲ್ಲ ಮಾತಾಡ್ಕೊಂಡು ಕಾಲೇಜ್ ಬಗ್ಗೆ ಎಲ್ಲ ಹೇಳ್ಕೊಂಡು ಸುಮ್ಮನೆ ನಗ್ತಾ ಇದ್ವು ಮೂರು ಜನನು. ಅದ್ರಲ್ಲಿ ಪುನೀತ ಬೇರೆ ನನ್ನ ವೀಡಿಯೋ ಹಾಕಿದ್ರೆ ನೋಡು ಅಂತ ಬೈತಾನೆ ಇದ್ದ. ನನ್ನ ತಮ್ಮ ಏನೋ ಇಲ್ಲಿ ವರ್ಕ್ ಮಾಡೋಕ್ಕೆ ಅಂದ್ಬಿಟ್ಟು ಲ್ಯಾಪ್ಟಾಪ್ನ ತೆಗ್ದಿದ್ದ, ನನಗೂ ಸ್ವಲ್ಪ ಹೇಳ್ಕೊಡು ಅಂತ ಕೇಳ್ತಾ ಇದ್ದೆ. ಲಸು ನೋಡಿ ಒಂದು ಬುಕ್ ತೊಗೊಂಡು ಪೆನ್ ತೊಗೊಂಡು ಏನೋ ಬರಿತಾನೆ ಇದ್ದಾನೆ ಅವಾಗ್ಲಿಂದ. ಹಾಗೆ ರಾತ್ರಿ ಊಟಕ್ಕೆ ಬಂದು ಚಿಕನ್ ಸಾಂಬಾರ್ ಮತ್ತೆ ಕಬಾಬ್ನ ಮಾಡಿದ್ರು. ನಮ್ದೆಲ್ಲ ಊಟ ಆಯ್ತು. ಸೋನಿ ಇವಾಗ ಊಟ ಮಾಡ್ತಿದ್ದಾಳೆ, ಅವಳು ಸಪ್ರೇಟ್ ಆಗಿ ಊಟ ಮಾಡಿದ್ಲು, ನಮ್ಮ ಜೊತೆ ಮಾಡ್ಲಿಲ್ಲ. ನೋಡಿ ಲಸು ಅಳ್ತಿದ್ದ, ಅಂದ್ರೆ ಇಲ್ಲಿ ಜೋಳಿಗೆ ಕಟ್ಟಕ್ಕೆ.
ಇಲ್ಲಿ ಏನು ಸಿಗ್ಲಿಲ್ಲ. ಅದಕ್ಕೆ ನಮ್ಮಮ್ಮ ಇಲ್ಲಿ ಬಾಗ್ಲಿಗೆ ಮತ್ತೆ ಕಿಟಕಿಗೆ ಜೋಳಿಗೆ ಕಟ್ಟಿತಾ ಇದ್ದಾರೆ. ಲಸುಗೆ ನಿದ್ದೆ ಇಲ್ಲ ಅಂದ್ರೆ ಅವ್ನು ತುಂಬಾನೇ ಅಳ್ತಾ ಇರ್ತಾನೆ. ಹಾಗಾಗಿ ನಮ್ಮಮ್ಮ ಪ್ಲಾನ್ ಮಾಡಿ ನೋಡಿ, ಹ್ಮ್ ಅಂದ್ರೆ ಬಾಗ್ಲಿಂದ ಮತ್ತೆ ಕಿಟಕಿಯಿಂದ ಕಟ್ಟಿದ್ದಾರೆ. ಹಳ್ಳಿ ಕಡೆ ಅಂದ್ರೆ ಅವಳಿಗೆ ತುಂಬಾ ಆಟ ಆಡಕ್ಕೆ ಅದು ಇದು ಸಿಕ್ತಿತ್ತು. ಇಲ್ಲಿ ಸ್ವಲ್ಪ ಇಕ್ಕಟ್ಟಾದಂಗ ಆಗ್ಬಿಟ್ಟೈತೆ, ಚಿಕ್ಕ ಮನೆ ಬೇರೆ. ಅಂದ್ರೆ ನಮ್ ಮೂರೇ ಜನ ಅಲ್ಲ ಇರೋದು, ನಮ್ಮ ಅಪ್ಪ ಅಮ್ಮ ನನ್ನ ತಂಗಿ, ನನ್ನ ತಮ್ಮನೂ ಹಾಸ್ಟೆಲಲ್ಲಿ ಇರ್ತಾನೆ. ಇವ್ರು ಮೂರ್ ಜನಕ್ಕೆ ಸಾಕು ಅಂದ್ಬಿಟ್ಟು ಬೆಂಗಳೂರಲ್ಲಿ ಕೇಳ್ಬೇಕಾ ಬಾಡಿಗೆ ರೇಟು. ಇಷ್ಟು ಮನೆಗೆ ಆಗ್ಲೇ ಐದ್ ಸಾವಿರ ಬಾಡಿಗೆ ಅಂತೆ, ಇಪ್ಪತ್ತೈದು ಸಾವಿರ ಅಡ್ವಾನ್ಸ್ ಅಂತೆ. ನನ್ಗೆ ಶಾಕ್ ಆಯ್ತು, ಏನಮ್ಮ ಇಷ್ಟೊಂದು ರೇಟ್ ಹೇಳ್ತಾರೆ ಅಂದ್ಬಿಟ್ಟು. ಹಾಗೆ ನಮ್ಮಪ್ಪ ಕೂಡ ಸ್ಪ್ರೈಟ್ ತಂದಿದ್ರು, ಅದನ್ನೆಲ್ಲ ಕುಟ್ಕೊಂಡು ಮಾತಾಡ್ಕೊಂಡು ಇದ್ ಮಾಡ್ತಿದ್ವು. ನಮ್ಮಮ್ಮ ನನ್ನ ಮದ್ವೆ ಆಲ್ಬಮ್ ಫೋಟೋದಲ್ಲಿ ಹೇಳಿದ್ದೆ, ನಂದು ಅರ್ಧ ಫೋಟೋ ನಮ್ಮಮ್ಮ ಕಟ್ ಮಾಡಿ ಅಲ್ಲಿ ಬೆಂಗಳೂರಲ್ಲಿ ಆಲ್ಬಮ್ ತರ ಮಾಡಿಕ್ಕಿದ್ದಾರೆ, ಅಂದ್ರೆ ಫ್ರೇಮ್ ತರ ಅಂತ. ನೋಡಿ ನಮ್ಮಮ್ಮನೇ ಓನ್ ಕ್ರಿಯೇಟ್ ಮಾಡಿ ಈ ತರ ಫ್ರೇಮ್ ಹಾಕಿ ಇಟ್ಟಿದ್ದಾರೆ. ಅದ್ರಲ್ಲಿ ಬೇರೆ ನಮ್ಮಪ್ಪ ಯಾವಾಗ್ಲೂ ನ್ಯೂಸ್ ನೋಡ್ತಾನೆ ಇರ್ತಾರೆ. ಅಂದ್ರೆ ಅವ್ರಿಗೆ ರಾಜಕೀಯದ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್, ಯಾವಾಗ್ಲೂ ನ್ಯೂಸೇ ನೋಡ್ಕೊಂಡ್ ನಿಂತಿರ್ ಕುಂತಿರ್ತಾರೆ. ನಾನು ಮತ್ತೆ ಸೋನಿ ಇವಾಗ ಸ್ಪ್ರೈಟ್ ಎಲ್ಲ ಕುಡ್ದು ಇವಾಗ ಎಲೆ ಅಡಿಕೆ ತಿನ್ನೋಣ ಅಂದ್ಬಿಟ್ಟು ನಮ್ಮಮ್ಮ ತಂದು ಇಕ್ಕಿದ್ರು. ಅಷ್ಟ್ರಲ್ಲಿ ನೋಡಿ ಸೋನಿ ಒಂದೊಂದೇ ಎಲೆ ಎತ್ಕೊಂಡು ನಾನ್ ಯಾವ್ದು ತಿನ್ಲಿ ಏನ್ ಮಾಡ್ಲಿ ಅಂತ ಕೇಳ್ತಾನೆ ಇದ್ಲು. ನನ್ಗೆ ಎಲೆ ಅಡಿಕೆ ಅದೆಲ್ಲ ಇಂಟ್ರೆಸ್ಟ್ ಇಲ್ಲ, ಸೋನಿಗಂತೂ ತುಂಬಾನೇ ಇಂಟ್ರೆಸ್ಟ್ ಇದೆ ಎಲೆ ಅಡಿಕೆ ಬಗ್ಗೆ. ನೋಡಿ ಹೆಂಗೆ ಒರೆಸ್ಕೊಂಡು ಹೆಂಗ್ ತಿಂತಾ ಇದ್ದಾಳೆ. ಇದು ಅಡಿಕೆ ಬಂದು ನಮ್ ದೊಡ್ಡಮ್ಮ ಕೊಟ್ಟು ಕಳ್ಸಿದ್ರು. ಅಂದ್ರೆ ಆ, ಎಲೆ ಇದೆಲ್ಲ ನಮ್ ದೊಡ್ಡಮ್ಮ ತುಂಬಾ ಇದು ಮಾಡ್ತಾರೆ. ಅಂದ್ರೆ ಅಷ್ಟೊಂದು ಅಡಿಕೆ ಅವ್ರ ಮನೆಯಲ್ಲೇ ಇದ್ ಮಾಡ್ತಾರಲ್ಲ, ತುಂಬಾ ಬೇಯಿಸಿ ನಮ್ಮ ಅಮ್ಮವ್ರಿಗೂ ಸ್ವಲ್ಪ ಕೊಟ್ಟು ಕಳ್ಸಿದ್ರು. ಅಂದ್ರೆ ಅಡಿಕೆ ಆ ಅಡಿಕೆಯಲ್ಲಿ ಎಲೆ ತಿಂದ್ರೆ ಅಷ್ಟೊಂದು ಕಹಿ ಅನ್ಸಲ್ಲ. ನಾನು ಕೂಡ ತಿಂದೆ. ಸೋನಿ ನೋಡಿ ಅವಳು ತಿಂದು ಇವಾಗ ನಮ್ಮ ಅಪ್ಪಗೆ ಮತ್ತೆ ನನ್ನ ತಂಗಿ ನನ್ನ ತಮ್ಮವ್ರಿಗೆಲ್ಲ ತಗೊಂಡೋಗಿ ಕೊಡ್ತಾನೆ ಇದ್ದಾಳೆ. ಅದ್ರಲ್ಲೂ ಕೂಡ ನಮ್ಮ ಅಪ್ಪಂಗೆ ಬೀಡ ಕೊಟ್ಟಿದ್ದೀನಿ ತಿನ್ನು ಅಂದ್ಬಿಟ್ಟು ನೋಡಿ ಪೂರ್ತಿ ನಮ್ಮಮ್ಮ ಹೇಳ್ತಾನೆ ಇದ್ರು, ನೋಡಿ ಹೆಂಗ್ ತಿಂತಿದ್ದಾಳೆ.